Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season twelve ಮುಕ್ತಾಯನೇ ಆಯ್ತಾ? ಬಿಗ್ ಬಾಸ್ ಟ್ವೆಲ್ ಕ್ಲೋಸ್ ಆಯ್ತಾ? ನಿನ್ನ ಬಿಗ್ ಬಾಸ್ ಟ್ವೆಲ್ಲಲ್ಲಿ ಆಯ್ತಾ ಇನ್ನು ಕಂಟೆಸ್ಟೆಂಟ್ ಎಲ್ಲ ಯಾರೂ ಇರಲ್ಲ, ಎಲ್ಲ ಮನೆಗೆ ಹೋಗ್ಬಿಡ್ತಾರ? ಒಂದನ್ನ ಆಯ್ತಾ ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಬಿಗ್ ಬಾಸ್ ಕನ್ನಡ ಸೀಸನ್ನು ಆಯಿತಾ, ಯಾವುದಾದ್ರೂ ಯಾವುದಾದ್ರೂ ಒಂದು ಸೀಸನ್ನು ಆಯಿತಾ, ಯಾವುದಾದ್ರೂ ಲ್ಯಾಂಗ್ವೇಜಲ್ಲಿ ಸ್ಟಾಪ್ ಆಗಿದೆಯಾ ಅಂತ ಯಾರಿಗಾದರೂ ಇನ್ಫಾರ್ಮೇಷನ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. Okay, back to Bigg Boss Kannada season twelve. Okay, ನಿನ್ನೆಯಿಂದ ತುಂಬಾ ಆಯಿತಾ ವೈರಲ್ ಆಗ್ತಾ ಇದೆ ವೈರಲ್ ಆಗ್ತಾ ಇದೆ ಬಿಗ್ ಬಾಸ್ ಮನೆನ ಕ್ಲೋಸ್ ಮಾಡಿದ್ದಾರೆ. ಏನು ಬ್ಯಾಂಗ್ಳೂರಲ್ಲಿರುವಂತಹ ಏನು ನಮ್ಮ ಬಿಗ್ ಬಾಸ್ ನಡೆಯುವಂತಹ ಏನು ಒಂದು ಸ್ಟುಡಿಯೋ ಇದೆ, ಅದನ್ನು ಕ್ಲೋಸ್ ಮಾಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಇದ್ದಂತಹ ಅಷ್ಟು ಕಂಟೆಸ್ಟೆಂಟು ಹೊರಗಡೆ ಬಂದಿದ್ದಾರೆ. ಊಹಾಪೋಹಗಳು ತುಂಬ ತುಂಬಾ ಅಡ್ಡಾಡ್ತಾ ಇದೆ, ಸರಿಯಾ? ಎಲ್ಲ ಕಡೆ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲೂ ಇದೇ ನ್ಯೂಸ್, ಇದು ಇದು ಬಿಟ್ಟರೆ ಬೇರೆ ಏನೂ ನ್ಯೂಸ್ ಇಲ್ಲ. ಓಕೆ, ನಾನು ನಿಮ್ಗೆ ಎಲ್ಲರೂ ಒಂದು ಪ್ರಶ್ನೆ ಕೇಳ್ತೀನಿ. Bigg Boss Kannada season twelve ಮಾತ್ರ ಈ ಥರ ಪ್ರಾಬ್ಲಮ್ ಆಗಿದೆಯಾ? ನೀನು ಯಾವ ಸೀಸನಲ್ಲೂ ಏನು ಪ್ರಾಬ್ಲಮ್ ಆಗಿಲ್ವಾ? ಪ್ರತಿ ಸೀಸನ್ನಲ್ಲೂ ಈ ಥರ ಒಂದು ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಹಂಗಂತ ಹೇಳ್ಬಿಟ್ಟು ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಕ್ಲೋಸ್ ಮಾಡಲ್ಲ. ಯಾಕೆ? ಹಿಂದಿನ ಪ್ರೀವಿಯಸ್ ಸೀಸನ್ ಏನಿದೆ Bigg Boss Kannada season eleven, ಅದರಲ್ಲೂ ನರಕ ಸ್ವರ್ಗ ಅಂತ ಮಾಡಿದಾಗ ಆಯಿತಾ ಮಹಿಳಾ ಆಯೋಗದಿಂದ ಕಂಪ್ಲೇಂಟ್ ಆಗಿತ್ತು, ಕಂಪ್ಲೇಂಟ್ ಲಾಡ್ಜ್ ಆಗಿತ್ತು ಬಿಗ್ ಬಾಸ್ ಮನೆ ಮೇಲೆ. ಆಮೇಲೆ ಆಯಿತಾ ತುಂಬಾ ಅದು ಪ್ರಾಬ್ಲಮ್ ಆಯಿತು ಅವರಿಗೆ, ಬಿಗ್ ಬಾಸ್ ಅವರಿಗೆ. ಆ ಇಮ್ಮಿಡಿಯೇಟಾಗಿ ಆ ಕೇಸನ್ನು ಕ್ಲಿಯರ್ ಮಾಡಿಕೊಂಡು ಸ್ವರ್ಗ ನರಕ ಅಂತ ಇದ್ದಿದ್ದನ್ನು ನರಕನ ಆಯಿತಾ ಡೆಮಲಿಷ್ ಮಾಡಿ ಮತ್ತೆ ಎಲ್ಲ ಕಂಟೆಸ್ಟೆಂಟ್ಗಳು ಸ್ವರ್ಗದಲ್ಲೇ ಇದ್ಕೊಂಡು ಗೇಮ್ ಮಾಡೋ ರೀತಿ ಮಾಡಿದರು. ಓಕೆ, ಬಿಗ್ ಬಾಸ್ ಟೆನ್ನಿಗೆ ಬರೋಣ. ಬಿಗ್ ಬಾಸ್ ಟೆನ್ನಲ್ಲಿ ಆಗದಿಲ್ಲಿದ್ದ ಕಾಂಟ್ರವರ್ಸಿಗಳು ಒಂದಾ ಎರಡ ಒಂದಾ ಎರಡ ನೀವು ನೋಡ್ತಾ ಇದ್ದೀರಾ ಎಷ್ಟು ಕಾಂಟ್ರವರ್ಸಿಗಳಾಗಿದ್ದಾವೆ ಅಂತ, ಸರಿನಾ? ಬಿಗ್ ಬಾಸ್ ಟೆನ್ನಲ್ಲಿ ನೀವು ನೀವು ನೋಡ್ದಿಲ್ಲಿದ್ದು ಏನೂ ಇಲ್ಲ, ಎಷ್ಟೆಲ್ಲ ಕಾಂಟ್ರವರ್ಸಿ ಆಗಿದೆ, ಎಷ್ಟೆಲ್ಲ ಕಂಪ್ಲೇಂಟ್ ಲಾಡ್ಜ್ ಆಗಿದೆ ನಿಮಗೆ ಗೊತ್ತು. ಪ್ರತಿ ಸೀಸನ್ನಲ್ಲೂ ಕೂಡ ಈ ಥರ ಒಂದು ಪ್ರಾಬ್ಲಮ್ ಆಗ್ತಾ ಇರುತ್ತೆ ಬಿಗ್ ಬಾಸ್ ಮನೆ ಮೇಲೆ. ಹಂಗಂತ ಹೇಳ್ಬಿಟ್ಟು ಬಿಗ್ ಬಾಸ್ನ ಸ್ಟಾಪ್ ಮಾಡ್ತಾರಾ? ಓಕೆ, ನಿಮಗೆ ಹಿಂದಿ ಸೀಸನಿಂದ ಒಂದು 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 ಜಸ್ಟ್ ಎಕ್ಸಾಂಪಲ್ ಕೊಟ್ಬಿಡ್ತೀನಿ ಆಯಿತಾ. ಹಿಂದಿ ಸೀಸನಲ್ಲಿ ಒಂದು ಸರಿ ಒಂದು ಕಂಟೆಸ್ಟೆಂಟನ್ನ ಬಿಗ್ ಬಾಸ್ ಮನೆ ಒಳಗಡೆನೆ ಹೋಗಿ ಅರೆಸ್ಟ್ ಮಾಡ್ಕೊಂಡು ಬಂದಿದ್ರು ಪೊಲೀಸರು, ಆಯಿತಾ? ಅರೆಸ್ಟ್ ಮಾಡ್ಕೊಂಡು ಬಂದಿದ್ರು. ಕಾರಣ ಆಯಿತಾ, ಅವರೊಬ್ಬರು ಕೈದಿ, ಅವರೊಬ್ರು ಆರೋಪಿ, ಅವರಿಗೆ ನೀವು ಬಿಗ್ ಬಾಸ್ ಮನೆಯಲ್ಲಿ ಇದು ಕೊಟ್ಟಿದ್ದೀರಾ, ನೀವು ಚಾನ್ಸ್ ಕೊಟ್ಟಿದ್ದೀರಾ ಅಂತೇಳಿ ಹೋಗಿ ಅರೆಸ್ಟ್ ಮಾಡ್ಕೊಂಡು ಬಂದಿದ್ದು. ಬಿಗ್ ಬಾಸ್ ಅವ್ರು ಒಂದೇ ಮಾತು ಹೇಳಿದ್ದಂತೆ ಆಯಿತಾ, ನಮಗೆ ಆಯಿತಾ ನಮ್ಮ ಬಿಗ್ ಬಾಸ್ ಶೋನ ನಡೆಸೋದಷ್ಟೇ ಮುಖ್ಯ. ಬಿಗ್ ಬಾಸ್ ಶೋ ನಡ್ಸೋಕ್ಕೆ ಏನೇ ಅಡ್ಡಿ ಅಡಚಣೆ ಬಂದ್ರೂ, ಏನೇ ಪ್ರಾಬ್ಲಮ್ ಬಂದ್ರೂ ಬಿಗ್ ಬಾಸ್ ಮನೆ ಒಳಗಡೆ ಇರುವಂತಹ ಅಷ್ಟು ಕಂಟೆಸ್ಟ್ಗಳ ಕೇಸನ್ನ ನಮ್ಮ ಬಿಗ್ ಬಾಸ್ ಲಾಯರು ಕೈಗೆತ್ಕೊಂತಾರೆ. ಕೈಗೆತ್ಕೊಂಡು ಅವ್ರು ಬಿಗ್ ಬಾಸ್ ಮನೆ ಒಳಗಡೆ ಇರೋ ತನಕ ಅವರ ಯಾವುದೇ ಪ್ರಾಬ್ಲಮ್ ಇದ್ರೂ ಅವರು ಸಾಲ್ವ್ ಮಾಡ್ತಾರೆ. ಇದು ಕೂಡ ಹಂಗೆ Bigg Boss Kannada season twelve ಆಯಿತಾ. ಬಿಗ್ ಬಾಸ್ ಮನೆ ಮೇಲೆ ಏನು ಬಂದಿದೆಯಲ್ವಾ, ಒಂದು ಆರೋಪ ಬಂದಿದೆಯಲ್ವಾ, ಅಂದರೆ ವಾಯು ಮಾಲಿನ್ಯ ಆಗ್ತಾ ಇದೆ, ಅಂದರೆ ಪರಿಸರನ ಹಾಳು ಮಾಡ್ತಿದ್ದಾರೆ ಅಂತೇಳಿ.
ಇವತ್ತು ಆಯಿತಾ, ಇವತ್ತು ಕೋರ್ಟಿಗೆ ಬರುತ್ತೆ ಆ ಕೇಸು, ಇವತ್ತು ಜಡ್ಜ್ಮೆಂಟ್ ಕೂಡ ಸಿಗುತ್ತೆ. ಒಂದೇ ಒಂದು ಶೋ ಆಯಿತಾ, ಒಂದೇ ಒಂದು ಕಂಪ್ಲೇಂಟಿಂದ ನಿಲ್ಲಲ್ಲ. ಇವತ್ತು ಆ ಶೋ ರನ್ನಿಂಗ್ ಆಗುತ್ತೆ, ಯಥಾಸ್ಥಿತಿ ನಿಮಗೆ ಎಪಿಸೋಡ್ ಬರುತ್ತೆ, ನೀವು ಎಪಿಸೋಡ್ ನೋಡ್ತೀರಾ, ನಾಮಿನೇಟ್ ಯಾರ್ಯಾರಾಗಿದ್ದಾರೆ ಅವ್ರಿಗೆ ವೋಟ್ ಮಾಡ್ತೀರಾ, ಅದೆಲ್ಲ ಪ್ರಕ್ರಿಯೆ ನಡೆಯುತ್ತೆ. ಸೋಷಿಯಲ್ ಮೀಡಿಯಾದಲ್ಲಿ ಇದು ಒಂದು ವಿಷಯ ಇಷ್ಟೆಲ್ಲ ಆಯ್ತು ತಗೊಂಡು ಆಯಿತಾ, ಬಿಗ್ ಬಾಸ್ ಇನ್ನೇನು ಕ್ಲೋಸ್ ಆಯಿತು, ಮುಕ್ತಾಯ ಆಯಿತು, ಇದೆಲ್ಲ ಬಿಗ್ ಬಾಸಿಗೆ ಫರಕ್ಕೆ ಪಡಲ್ಲ. ಬಿಗ್ ಬಾಸ್ ಅನ್ನೋದು ಒಂದು ದೊಡ್ಡ ಸಂಸ್ಥೆ, ಎಂಡಮಲ್ ಸಂಸ್ಥೆ, ನಿಮ್ಮೆಲ್ಲರಿಗೂ ಗೊತ್ತಿರೋ ವಿಷಯನೇ. ಹೋದ ಸೀಸನಲ್ಲೂ ಅಷ್ಟೇನೆ, ಚೈತ್ರ ಕುಂದಾಪುರ ಅವ್ರ ವಿಷಯದಲ್ಲೂ ಹಂಗೆ ಆಯಿತು. ಆದರೆ ಚೈತ್ರ ಕುಂದಾಪುರ ಅವ್ರು ಬಿಗ್ ಬಾಸ್ ಮನೇಲಿ ಇರೋ ತನಕ ಚೈತ್ರ ಕುಂದಾಪುರ ಅವರಿಗೆ ಅವ್ರ ಕೇಸ್ ಮುಂದೂಡೋಕ್ಕೆ ಬಿಗ್ ಬಾಸ್ ಟೈಮ್ ಕೊಡಿಸ್ತು. ಬಿಗ್ ಬಾಸ್ ಅನ್ನೋದು just a T R P show. ಏನೇ ಅಡ್ಡ ಬಂದ್ರು, ಯಾವುದೇ ಕೇಸ್ ಆಗಲಿ, ತಲೆ ಮೇಲೆ ತಲೆ ಬೀಳಲಿ, ಬಿಗ್ ಬಾಸ್ ಯಾವುದೇ ಕಾರಣಕ್ಕೂ ಸ್ಟಾಪ್ ಆಗಲ್ಲ. ಯಾಕೆಂದರೆ ಇದ್ರ ಹಿಂದ್ಗಡೆ ಸಾವಿರಾರು ತಂತ್ರಜ್ಞರು ವರ್ಕ್ ಮಾಡ್ತಾರೆ. ಬಿಗ್ ಬಾಸ್ ಮನೆಗೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿರ್ತಾರೆ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಒಂದೂವರೆ ಗಂಟೆ ನಾವು ತಗೋಬೇಕು ಅಂತಂದರೆ ಕಲರ್ಸ್ ಕನ್ನಡ ವಾಹಿನಿಗೆ ಕೋಟಿಗಟ್ಟಲೆ ದುಡ್ಡನ್ನು ಪೇ ಮಾಡಿರ್ತಾರೆ, ಕಂಟೆಸ್ಟೆಂಟಿಗೆ ಪೇ ಮಾಡಿರ್ತಾರೆ. ಅಲ್ಲಿ ಬಂದಂತಹ ತಂತ್ರಜ್ಞರು ಇರ್ತಾರಲ್ಲ, ಅವರಿಗೆ ಊಟ, ವಸತಿ ಎಲ್ಲ ವ್ಯವಸ್ಥೆ ಇವರೇ ಮಾಡಬೇಕು. ಯಾಕೆಂದರೆ ಮುಕ್ಕಾಲು ವಾಸಿ ಜನ ಬರೋದು ಬಾಂಬೆಯಿಂದ, ಸರಿನಾ? ಹಾಗಾಗಿ ಕೋಟ್ಯಾಂತರ ಖರ್ಚು ಮಾಡಿ ನಡೆಸುವಂಥ ಒಂದು ಶೋನ ಯಾವುದೋ ಒಂದು ಕ್ಷುಲ್ಲಕ ಕಾರಣಕ್ಕೆ ಓಕೆ ಏನೋ ಒಂದು ಕಂಪ್ಲೇಂಟ್ ಲಾಡ್ಜ್ ಆಗಿದೆ, ಬಿಗ್ ಬಾಸ್ ಸ್ಟುಡಿಯೋಕ್ಕೆ ಬೀಗ ಜಡಿದಿದ್ದಾರೆ ಅಂತ ತಕ್ಷಣನೇ ಆಯಿತಾ, ಅಲ್ಲಿ ಬಿಗ್ ಬಾಸ್ ಮನೆ ಕ್ಲೋಸ್ ಅಂತಲ್ಲ. ಒಂದನ್ನು ಅರ್ಥ ಮಾಡ್ಕೊಳ್ಳಿ, ಬಿಗ್ ಬಾಸ್ ನಡೆಯುತ್ತಿರುವಂತಹ ಸ್ಟುಡಿಯೋಕ್ಕೆ ಬೀಗ ಜಡ್ದಿರೋದು ಬಿಗ್ ಬಾಸ್ ಮನೆಗಲ್ಲ, ಸರಿಯಾ? ಒಂದನ್ನು ನೀವು ಕ್ಲಿಯರಾಗಿ ಅರ್ಥ ಮಾಡ್ಕೋಬೇಕು. ಏನೇ ಬೇಕಾದಾಗಲಿ, ಬೇಕಾದ ತಲೆ ಮೇಲೆ ತಲೆ ಬೀಳಲಿ, ಬಿಗ್ ಬಾಸ್ ಶೋ ಯಾವುದೇ ಕಾರಣಕ್ಕೂ ನಿಲ್ಲಲ್ಲ. ಬಿಗ್ ಬಾಸ್ ಶೋ ನಡೆದೇ ನಡೆಯುತ್ತೆ. ಅದಲ್ಲದೇನೆ ಯಾರ್ಯಾರೆಲ್ಲ ಮೇಡಮ್ ನೀವು ಇದ್ರ ಬಗ್ಗೆ ಏನು ಹೇಳ್ತೀರಾ, ಇದ್ರ ಬಗ್ಗೆ ಏನು ಹೇಳ್ತೀರಾ ಅಂತ ಕಮೆಂಟ್ ಮಾಡಿದ್ರು. ನಾನು ಸ್ವಲ್ಪ ಈಗ ಒಂದು ಟೂ ಡೇಸಿಂದ ಬ್ಯುಸಿ ಇರೋದ್ರಿಂದ ನನಗೆ ವಿಡಿಯೋ ಮಾಡೋಕ್ಕೂ ಆಗ್ತಾ ಇರಲಿಲ್ಲ. ಆದರೆ ನನಗೆ ಇರುವ ಇನ್ಫಾರ್ಮೇಷನು, ನನಗಿರುವ ಸೋರ್ಸ್ ಮುಖಾಂತರ ನಿಮಗೆ ಹೇಳ್ತಾ ಇದ್ದೀನಿ. ಯಥಾಸ್ಥಿತಿ ಬಿಗ್ ಬಾಸ್ ಸ್ಟಾರ್ಟ್ ಆಗುತ್ತೆ, ಯಥಾಸ್ಥಿತಿ ನೀವು ಬಿಗ್ ಬಾಸ್ ನೋಡ್ತೀರಾ. ಬಿಗ್ ಬಾಸಲ್ಲಿರುವ contestants ಬಿಗ್ ಬಾಸ್ ಮನೆಗೆ ಇರ್ತಾರೆ, ಅವ್ರೇನು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿಲ್ಲ. ಇದನ್ನೊಂದನ್ನು ಅರ್ಥ ಮಾಡ್ಕೊಳ್ಳಿ, ಬಿಗ್ ಬಾಸ್ ಮನೆಯಿಂದ ಯಾರೂ ಹೊರಗಡೆ ಹೋಗಿಲ್ಲ. ಬಿಗ್ ಬಾಸ್ ಆಯಿತಾ, ವಾರದ ಕತೆ ಕಿಚ್ಚನ ಜೊತೆ ಏನು ನಡೆಯುತ್ತಲ್ವ, ಅದೊಂದು ಒಂದು ಪೋಡಿಯಂ ಇದೆ ಆಯಿತಾ, ಒಂದು ಸ್ಟುಡಿಯೋ ಥರ ಇದೆ. ಏನು ನಮ್ಮ ಕಿಚ್ಚ ಸುದೀಪ್ ಸರ್ ಅವ್ರು ಹೋಸ್ಟ್ ಮಾಡ್ಬೇಕಾರೆ ಒಂದು ಅದಕ್ಕೆ ಅಂತಲೇ ಒಂದು ಸೆಟಪ್ ಮಾಡಿದ್ದಾರೆ. ಅಲ್ಲಿ ಎಲ್ಲ ಸ್ಪರ್ಧಿಗಳು ಇದ್ದಾರೆ, ಪ್ರತಿಯೊಂದು ಸ್ಪರ್ಧಿಗಳು ಅಂದರೆ ಎಲ್ಲ contestants ಅಲ್ಲೇ ಇದ್ದಾರೆ ಆಯಿತಾ. ಏನು ವಾರದ ಕತೆ ಕಿಚ್ಚನ ಜೊತೆ ನಡೆಯುತ್ತಲ್ವ, ಆ ಒಂದು ಒಂದು ಏನು ಸ್ಟುಡಿಯೋ ಥರ ನಿರ್ಮಾಣ ಮಾಡಿದಾರಲ್ಲ, ಅದರಲ್ಲಿ ಇದ್ದಾರೆ ಎಲ್ಲ contestants. ಇವತ್ತು ಆಯಿತಾ ಯಥಾಸ್ಥಿತಿ ಮತ್ತೆ ಅವ್ರು ಬಿಗ್ ಬಾಸ್ ಮನೆ ಒಳಗಡೆ ಹೋಗ್ತಾರೆ, ಯಥಾಸ್ಥಿತಿ ಬಿಗ್ ಬಾಸು ಕಂಟಿನ್ಯೂ ಆಗುತ್ತೆ. ನೀವು ಇದಕ್ಕೆಲ್ಲ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ಆಮೇಲೆ ಇನ್ನೊಂದು, ರಕ್ಷಿತಾ ಒಂದು ಮಾತು ಹೇಳಿರ್ತಾರೆ, ಏನು ಗೊತ್ತಾ, ನಾನು ಕಳ್ಸೋದಾದ್ರೆ ಎಲ್ಲರನ್ನೂ ಬಿಗ್ ಬಾಸ್ ಮನೆಯಿಂದ ಕಳಿಸ್ತೀನಿ ಅಂತ. ಅದನ್ನ ಇಟ್ಕೊಂಡು ಎಲ್ಲರೂ ಯಾವ ಬಾಯಲ್ಲಿ ರಕ್ಷಿತಾ ಹೇಳಿದ್ರೆ ಎಲ್ಲರೂ ಹೊರಗೆ ಬಂದರು ಹಾಗೆ ಹೀಗೆ ಅಂತ ಟ್ರೋಲ್ ಮಾಡ್ತಾ ಇದ್ದಾರೆ. ಒಂದನ್ನು ತಿಳ್ಕೊಳ್ಳಿ, ಇದೆಲ್ಲದೂ ಕೂಡ ಆಯಿತಾ ಬಿಗ್ ಬಾಸಿಗೆ is a big popularity, big T R P ಆಯಿತಾ. ಯಾಕೆ ಅಂತಂದರೆ ಅವ್ರು ಇದನ್ನೆಲ್ಲ ತಲೆನೇ ಕೆಡಿಸ್ಕೊಳಲ್ಲ. ನೀವು ಮಲಯಾಳಿ ತಗೊಳ್ಳಿ, ಹಿಂದಿ ತಗೊಳ್ಳಿ, ತಮಿಳು, ತೆಲುಗು, ಮರಾಠಿ ಎಲ್ಲ ಭಾಷೆಯಲ್ಲೂ ಪ್ರತಿ ವರ್ಷ ಬಿಗ್ ಬಾಸ್ ಮೇಲೆ ಆಯಿತಾ ನೂರಾರು ನೂರಾರು ಕೇಸುಗಳನ್ನ ಹಾಕೊಂಡು ಜಡಿತಿರ್ತಾರೆ. ನೂರಾರು ಕೇಸುಗಳನ್ನ, ಒಂದಲ್ಲ ಎರಡಲ್ಲ. ಅವರು ಬಿಗ್ ಬಾಸ್ ಟೀಮ್ ಅವರು ಕೋಟಿ ಆಗಲಿ ಹತ್ತು ಕೋಟಿ ಆಗಲಿ ಖರ್ಚು ಮಾಡಿ ಆ ಕೇಸನ್ನು ಕ್ಲಿಯರ್ ಮಾಡ್ಕೊಂಡು ಶೋನ ಮುಂದುವರಿಸ್ತಾರೆ, ಸರಿನಾ? ಅವ್ರು ಯಾವುದೇ ಕಾರಣಕ್ಕೂ ಬಿಡಲ್ಲ. ಆಮೇಲೆ ಏನೋ ನಟ್ಟು ಬೋಲ್ಟು ಶಿವಕುಮಾರ್ ಅವರು ಒಂದು ನಮ್ಮ ಒಂದು ಚಿತ್ರ ಏನೋ ಒಂದು ಅಂದರೆ ಚಲನಚಿತ್ರದ್ದು ಏನೋ ಒಂದು ಫಂಕ್ಷನ್ನಲ್ಲಿ ನನಗೆ ಹೆಂಗೆ ಗೊತ್ತು ನಟ್ಟು ಬೋಲ್ಟು ಟೈಟ್ ಮಾಡೋದು ಕಲಾವಿದ್ರದ್ದು ಅನ್ನೋದನ್ನು ಒಂದು ಮಾತು ಹೇಳಿದ್ರು. ಅದನ್ನು ಆಯಿತಾ ಸುದೀಪ್ ಸರ್ ಅವರು ಅದಕ್ಕೆ ರಿಪ್ಲೈ ಮಾಡಿದ್ರು. ಅದನ್ನ ಇಟ್ಕೊಂಡು ಸ್ವಲ್ಪ ಜನ ಟ್ರೋಲ್ ಮಾಡ್ತಾ ಇದ್ದಾರೆ, ಸುದೀಪ್ ಸರ್ ಅವರಿಗೆ ನಟ್ಟು ಬೋಲ್ಟು ಟೈಟ್ ಮಾಡಿದ್ದಾರೆ, ಬಿಗ್ ಬಾಸ್ ಮನೆ ಕ್ಲೋಸ್ ಮಾಡಿ ಸರ್ಕಾರ ಅಂತ. ಅಲ್ಲ ಅಲ್ಲ ಗುರು, ಯಾರು ನಟ್ಟು ಬೋಲ್ಟು ಟೈಟ್ ಮಾಡೋಕ್ಕಾಗಲ್ಲ. ಸುದೀಪ್ಗೆ ಏನಾಗಿದೆ ಹೇಳಿ, ಸುದೀಪ್ ಸರ್ ಅವ್ರಿಗೆ ಏನಾಗಿದೆ? ಬಿಗ್ ಬಾಸ್ ನಿಂತರು ನಡೆದ್ರೂ ಸುದೀಪ್ ಸರ್ ಅವ್ರಿಗೆ ಏನಾಗ್ಬೇಕು ಹೇಳಿ? ಸುದೀಪ್ ಸರ್ ಅವ್ರಿಗೂ ಶೋಗೂ ಸಂಬಂಧನೇ ಇರಲ್ಲ. ಸುದೀಪ್ ಸರ್ ಅವರಿಗೆ ಹೋಸ್ಟಿಂಗ್ ಅಷ್ಟೇ, ಸುದೀಪ್ ಸರ್ ಅವರು ಹೋಸ್ಟ್ ಮಾಡೋದಷ್ಟೇ. ಬಿಗ್ ಬಾಸ್ ಟೀಮು, ಬಿಗ್ ಬಾಸ್ನ ನಿರ್ವಹಣಾ ಏನಿದೆ, ಎಂಡೋಮಾಲ್ ಏನಿದೆ, ಇಂಥವಕ್ಕೆಲ್ಲ ತಲೆನೂ ಕೆಡಿಸ್ಕೊಳಲ್ಲ, ಕೇರೂ ಮಾಡಲ್ಲ. ಇವತ್ತೇ ಆಯಿತಾ ಕೋರ್ಟಿಂದ ಈ ವಿಷಯ ಸಂಬಂಧಪಟ್ಟಾಗೆ ಮಾತನಾಡಿ ಇದ್ರ ಏನಿದೆ ಸಂಪೂರ್ಣ ಜವಾಬ್ದಾರಿ ಹೊತ್ತು ಆಯಿತಾ ಇವತ್ತಿಂದನೇ ಶೋ ಸ್ಟಾರ್ಟ್ ಆಗುತ್ತೆ. ಪ್ರತಿದಿನ ನಿಮಗೆ ನಿಮ್ಗೇನು ಬರಬೇಕು ಶೋ ಔಟ್ಪುಟ್ಟು ಬಂದೇ ಬರುತ್ತೆ. ನಾನು ನಾನು ಯಾಕೆ ಇದೆಲ್ಲ ನಿಮಗೆ ಹೇಳ್ತಿದ್ದೀನಿ ಅಂದರೆ, ನನಗೆ ಬಿಗ್ ಬಾಸ್ ಬಗ್ಗೆ ಸ್ವಲ್ಪ ಒಂದು ನಾಲ ಸ್ವಲ್ಪ ನಾಲೆಡ್ಜ್ ಇದೆ ಮತ್ತು ತಿಳುವಳಿಕೆ ಇದೆ. ಬಿಗ್ ಬಾಸಲ್ಲಿ ನಡೆಯುವ ಕೆಲವೊಂದು ವಿಷಯಗಳ ಬಗ್ಗೆ ನನಗೆ ಪರಿಪೂರ್ಣವಾಗಿ ಮಾಹಿತಿ ಇದೆ. ನೀವು ಏನು ಬೇಕಾದರೂ ಹೇಳ್ಕೊಳ್ಳಿ, ಬಿಗ್ ಬಾಸನ್ನು ತಡೆಯೋಕ್ಕೆ ಆ ಬ್ರಹ್ಮನೇ ಬಂದರೂ ಆಗಲ್ಲ. ಪ್ರತಿ ಸೀಸನ್ನು ಬಿಗ್ ಬಾಸ್ ಬ್ಯಾನ್ ಆಗ್ಬೇಕು, ಬಿಗ್ ಬಾಸ್ ಬ್ಯಾನ್ ಪ್ರತಿ ಇಯರ್ ಮಾಡೋಕ್ಕಾಯ್ತಾ ಬ್ಯಾನು ಗುರು? ಬಿಗ್ ಬಾಸ್ ಅನ್ನೋದು ಒಂದು ಆಯಿತಾ ಸಾವಿರಾರು ಕೋಟಿ ಆಯಿತಾ ಇನ್ವೆಸ್ಟ್ ಮಾಡುವಂಥ ಒಂದು show. Endemol company is a biggest biggest production company in the India, India in the world ಆಯಿತಾ. ಹಾಗಾಗಿ ಬಿಗ್ ಬಾಸ್ ನೋ ಶೋನ ಸರ್ಕಾರ ಅಲ್ಲ, ಯಾರ ಕೈಲೂ ತಡೆಯೋಕ್ಕಾಗಲ್ಲ. ಯಥಾಸ್ಥಿತಿ ಎಪಿಸೋಡ್ ಬರುತ್ತೆ, ಪ್ರೋಮೋಸ್ ಬರ್ತವೆ. ಇವತ್ತು ಸ್ವಲ್ಪ ನಿಮಗೆ ಪ್ರೋಮೋಸ್ ಎಲ್ಲ ಹಿಂದೆ ಮುಂದೆ ಆಗ್ಬೋದು, ಇಲ್ಲ ಪ್ರೋಮೋ ಬರ್ದೇನೂ ಇರ್ಬೋದು. ಇವತ್ತು ಪ್ರೋಮೋ ಬರ್ದೇನೂ ಇರ್ಬೋದು. ನಿಮಗೆ ಎಪಿಸೋಡ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ಯಾಕೆ ಅಂತಂದರೆ ಅದೊಂದು ಏನೇ ಒಂದು ಕೇಸ್ ಬಂದರೆ ಅದನ್ನು ಕ್ಲಿಯರೆನ್ಸನ್ನು ಅಷ್ಟು ಬೇಗ ತಗೊಳುತ್ತೆ ನಮ್ಮ ಬಿಗ್ ಬಾಸ್. ಅಷ್ಟು ಡಿಲೇ ಬಿಡಲ್ಲ. ಆಯಿತು ವಾರ ಆಗಲಿ ಹತ್ತು ದಿನ ಆಗಲಿ ನೋಡ್ಕೊಂಡು ಹಂಗೆ ಬಿಡಲ್ಲ. ಯಾಕೆಂದರೆ ಇದು ರನ್ನಿಂಗಲ್ಲಿರುವ ಶೋ ಆಯಿತಾ. ಕ್ಯಾಮ್ರಾಗಳು ಆ ಮನೇನ record twenty four into seven record ಮಾಡ್ತಾ ಇರ್ತವೆ. ಹಾಗಾಗಿ ಇದನ್ನು ಹೇಗೆ ಆಯಿತಾ ಎಷ್ಟು ಗಂಟೆಗಳಲ್ಲಿ ಸಾಲ್ವ್ ಮಾಡಬೇಕು ಈ ಕೇಸನ್ನು ಅಷ್ಟು ಗಂಟೆಗಳಲ್ಲಿ ಸಾಲ್ವ್ ಮಾಡಿ ಮತ್ತೆ ಯಥಾಸ್ಥಿತಿ ಶೋನ ನಡೆಸ್ತಾರೆ. ಸ್ಪರ್ಧಿಗಳು ಬಿಗ್ ಬಾಸ್ ಮನೇಲಿ ಒಳಗಡೆ ಹೋಗ್ತಾರೆ. ಯಾರ್ಯಾರಿಗೆಲ್ಲ ಇದ್ರ ಬಗ್ಗೆ ಆಯಿತಾ ತಪ್ಪು ಅಭಿಪ್ರಾಯ ಇತ್ತು, ಇನ್ನೇನು ಬುಕ್ ಬಿಗ್ ಬಾಸ್ ಮುಕ್ತಾಯ ಆಗುತ್ತಾ, Bigg Boss Kannada season close ಆಯಿತು ಅನ್ನೋರಿಗೆ ಈ video Bigg Boss Kannada season twelve ಯಥಾಸ್ಥಿತಿ ರನ್ನಿಂಗಲ್ಲಿರುತ್ತೆ, ನೋಡ್ತಾ ಇರಿ. ನಮ್ಮ ಕಂಟೆಸ್ಟೆಂಟ್ಗಳಿಗೆ ಸಪೋರ್ಟ್ ಮಾಡಿ. ನಾಮಿನೇಟ್ ಆಗಿರೋರಿಗೆ ವೋಟಿಂಗ್ ಲೈನ್ಸ್ ಓಪನ್ ಇದ್ದಾವೆ. ಯಾರ್ಯಾರು ನಾಮಿನೇಟ್ ಆಗಿದ್ದಾರೆ ಅಂತ ನಿಮ್ಮೆಲ್ಲರಿಗೂ ಗೊತ್ತು. ನಮ್ಮ ರಕ್ಷಿತಾ ನಾಮಿನೇಟ್ ಆಗಿದ್ದಾರೆ ಆಯಿತಾ, ಅವರಿಗೆ ವೋಟ್ ಮಾಡಿ ಆಯಿತಾ. ಗಂಗವ್ವನಿಗೆ ವೋಟ್ ಮಾಡಿ ಆಯಿತಾ. ಅದೇ ರೀತಿ ಜೋಡಿಗಳಲ್ಲಿ ಯಾರು ನಾಮಿನೇಟ್ ಆಗಿದಾರಲ್ಲ ಅವ್ರಿಗೆ ವೋಟ್ ಮಾಡಿ. ನೀವೆಲ್ಲರಿಗೂ ವೋಟ್ ಮಾಡಿ. ವೋಟಿಂಗ್ ಲೈನ್ಸ್ ಓಪನ್ ಇದ್ದಾವೆ. ಅಷ್ಟು ಡಿಸಪಾಯಿಂಟ್ ಆಗೋಕ್ಕೆ ಹೋಗಬೇಡಿ ಇವತ್ತು ಆಯಿತಾ. ಪ್ರೋಮೋ ಬರದೇ ಇರ್ಬೋದು, ಎಪಿಸೋಡ್ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ಅಂತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.